ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಾಗಲವಾಡಿ ಜಾತ್ರೆಗೆ ಹೊರಟ್ವಿ. ಇದು ಭಾನುವಾರದ ವ್ಲಾಗು. ಸ್ವಲ್ಪ ಕೆಲಸ ಇದ್ದಿದ್ದರಿಂದ, ಹಬ್ಬದ ಕೆಲಸ ಎಲ್ಲ ಇತ್ತಲ್ವ, ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೆ ಇವತ್ತು. ಇದು ನಾನು ಓದಿರೋವಂಥ college, first year second year ಅಲ್ಲೇ ಓದಿದ್ದು. ಮತ್ತು ಇದು ಏಯ್ತು ನೈನ್ತು ಟೆಂತ್ವರೆಗೂ. ಮತ್ತು ಕಾಲೇಜು ಸಹ ಹಾಗಲವಾಡಿಲೇ ಓದಿದ್ದು. ನಮ್ಮೂರ ಫಿಫ್ತ್ವರೆಗೂ ಇತ್ತು ಎಕ್ಲುಕಟ್ಟೆಲಿ. ಸಿಕ್ಸ್ತು ಸೆವೆಂತು ಶಿವಪುರದಲ್ಲಿ ಓದಿದ್ದು. ಏಯ್ತು ನೈನ್ತು ಟೆಂತು ಕಾಲೇಜು ಹಾಗಲವಾಡಿಲಿ ಓದಿದ್ದು. ಹಾಗಾಗಿ ನನ್ನ ಫ್ರೆಂಡೆಲ್ಲ ಫೋನ್ ಮಾಡಿದರು, ಇಲ್ಲೇ ಅಲ್ವಾ ಫ್ರೆಂಡು, ಜಾತ್ರೆಗೆ ಬನ್ನಿರಿ ಅಂತ. ಹಾಗಾಗಿ ಹೊರಟ್ವಿ. ಅಲ್ಲೇ ನಾವು ಹೊರಟಿದ್ದು ಭಾನುವಾರ. ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಇದ್ದಿತ್ತು. ಕ್ಲೀನಿಂಗ್ ಮುಗಿಸಿ ಅಲ್ಲೇ 5:30 ಆಗಿತ್ತು ನಾವು ಬರೋ ಅಷ್ಟೊತ್ತಿಗೆ. 5:30ಲಿ ಅವ್ರ ಮನೇಲಿ ಮಧ್ಯಾಹ್ನಕ್ಕೆ ಮಾಡಿರ್ತಾರೆ ಜಾತ್ರೆಗೆ ಊಟ ಅಡುಗೆ ಎಲ್ಲ. ನಾವು ಬಂದಿದ್ದಲ್ಲೇ 5:30 6 ಗಂಟೆನೇ ಆಗಿತ್ತು. ಊಟ ಮುಗಿಸ್ಕೊಂಡು ಅಲ್ಲೇನು ವೀಡಿಯೋ ಮಾಡಲಿಲ್ಲ, ಪ್ರೈವಸಿ ಇರಲ್ವಲ್ಲ, ಒಬ್ಬೊಬ್ಬರಿಗೆ ಇಷ್ಟ ಇರುತ್ತೆ ವೀಡಿಯೋ ಮಾಡೋದು, ಒಬ್ಬರಿಗೆ ಇಷ್ಟ ಇರಲ್ಲ. ಹಾಗಾಗಿ ನಾವೇನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ಜಾತ್ರೆ ಒಳಗೆ ಬಂದ್ವಿ. ಫುಲ್ ಊರು ಸುತ್ತಲೂ ಇದೇ ಥರ ಡೆಕೋರೇಷನ್ ಇರುತ್ತೆ. ತುಂಬಾ ಚೆನ್ನಾಗಿತ್ತು ಜಾತ್ರೆ ಮಾತ್ರ, ತುಂಬ ಚೆನ್ನಾಗಾಗುತ್ತೆ ಹಾಗಲವಾಡಿ ಅಮ್ಮನ ಜಾತ್ರೆ. ಕರಿಯಮ್ಮನ ತೇರು ಸಹ ಬೆಳಗಿನ ಜಾವ 4 ಗಂಟೆಗಿರುತ್ತೆ. ಇವತ್ತು ಬಾಯಿ ಬೀಗ ಇತ್ತು, ನಿನ್ನೆ ಅಗ್ನಿಕೊಂಡ ಇತ್ತು ಶನಿವಾರ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ. ಎಲ್ಲ ಸಹ ಅಂಗಡಿಯವರು ಸಹ ಸೇರಿರ್ತಾರೆ. ಮತ್ತು ತುಂಬಾ ಪೊಲೀಸು ಸಹ ಇರುತ್ತೆ, ಕಳ್ತನ ಎಲ್ಲ ಆಗುತ್ತಲ್ವ ಜಾತ್ರೆ ಅಂದರೆ. ಇಲ್ಲಿ ಸುತ್ತು 7 ಹಳ್ಳಿ ಜನ ಎಲ್ಲ ಮಾಡ್ತಾರೆ ಜಾತ್ರೆನ. ತೇರು ಅಗ್ನಿಕೊಂಡ ಎಲ್ಲ ನಡೆಯುತ್ತಲ್ವ. ಇವಳು ನಮ್ಮ ಫ್ರೆಂಡು, ನಮ್ಮೂರವಳು, ಎಕ್ಲುಕಟ್ಟೆಯವಳು. ಅಲ್ಲೂ ಸಿಕ್ಕಿರಲಿಲ್ಲ, ಜಾತ್ರೆಗೆ ಬಂದಿರಲಿಲ್ಲ. ಎಕ್ಲುಕಟ್ಟೆ ಜಾತ್ರೆಗೂ ಇಲ್ಲಿ ಸಿಕ್ಕಿದ್ಲಲ್ವ, ಮಾತಾಡಿಸ್ಕೊಂಡು ನಿಂತ್ಕೊಂಡ್ವಿ. ಇವು ನಮ್ಮೂರವರೆಲ್ಲ ಬಂದಿರ್ತಾರೆ ಜಾತ್ರೆಗೆ, ಅವರು ಸಹ ಮಾತಾಡಿಸ್ತಿದ್ರು. ಅವಳ ಹತ್ರ ಫೋಟೋ ಎಲ್ಲ ತೆಗೆಸ್ಕೊಂಡು ಹೊರಟ್ವಿ. ನಾವು ಜಾತ್ರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು, ಹೂವಿನ ಅಲಂಕಾರ, ಲೈಟ್ ಅರೇಂಜ್ಮೆಂಟು ಎಲ್ಲ. ಜನನೂ ಅಷ್ಟೇ ಜನ ಸೇರಿತ್ತು. ಈ ಜಾತ್ರೆಗೆ ಮಾತ್ರ ತುಂಬಾ ಜನ ಇರ್ತಾರೆ. ಇದು ನಮ್ಮೂರು ದೇವರು ಸಹ ಬರುತ್ತೆ, ಆಂಜನೇಯ ಸ್ವಾಮಿ. 10 ಗಂಟೆ 11 ಗಂಟೆ ಅಷ್ಟೊತ್ತಿಗೆ ಬರುತ್ತೆ. ಅಗ್ನಿ ಇದು ಬಾಯಿಬೀಗ ಎಲ್ಲ ಇರುತ್ತಲ್ವ ಇವತ್ತು, ದೇವರು ಹಣೆಹಳ್ಳಿಗೆ ಮಡ್ಲಕ್ಕಿಗೆ ಹೋಗಿರುತ್ತಂತೆ. ಅಲ್ಲಿಂದ ಬಂದಮೇಲೆ ಬಾಯಿಬೀಗೆಲ್ಲ ಚುಚ್ತಾರೆ. ಊರೊಳಗಿಂದನೇ ಫಸ್ಟು ಸ್ಟಾರ್ಟಿಂಗು ಚುಚ್ಕೊಂಡು ಬರೋದು ದೇವಸ್ಥಾನದ ಕಡೆಗೆ. ಇಲ್ಲಿ ನಾವು ಇಲ್ಲಿ ಪೂಜೆ ಮಾಡ್ಸೋಣ ಅಂತ ಬಂದ್ವಲ್ಲ, ದೇವಸ್ಥಾನದೊಳಗೆ ತುಂಬಾ ರಶ್ ಇತ್ತು. ಲೈಟ್ ಅರೇಂಜ್ಮೆಂಟ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ತುಂಬ ಜನನೂ ಸಹ ಇರ್ತಾರೆ ಇಲ್ಲಿ.
ಕರಿಯಮ್ಮನೂ ಆಂಜನೇಯ ಜಾತ್ರೆಗೆ ಬರುತ್ತಲ್ವ, ಅದು ಸಹ ಆಂಜನೇಯ ಸ್ವಾಮಿನೂ ಈ ಕರಿಯಮ್ಮನ ಜಾತ್ರೆಗೆ ಬರುತ್ತೆ. ಇಬ್ಬರು ಅಣ್ಣ ತಂಗಿ ಅಲ್ವಾ, ಹಾಗಾಗಿ ಇಲ್ಲಿ ಗರ್ಭಗುಡಿಲಿ ದೇವರ ಅಲಂಕಾರ ಚೆನ್ನಾಗಿ ಮಾಡಿದರು. ಇವತ್ತು ಲಿಂಗನೂ ಸಹ ಪ್ರತಿಷ್ಠಾಪನೆ ಮಾಡಿರ್ತಾರೆ ಜಾತ್ರೆ ಪ್ರಯುಕ್ತ. ಹೂವಿನ ಅಲಂಕಾರನೂ ಅಷ್ಟೇ ಚೆನ್ನಾಗಿತ್ತು, ಜನನೂ ಅಷ್ಟೇ ಜನ ಸೇರಿರ್ತಾರೆ ಈ ಜಾತ್ರೆಗೆ ಮಾತ್ರ. ಹೆಣ್ಣು ದೇವ್ರ ಜಾತ್ರೆಗೆಲ್ಲ ಅಷ್ಟೇ ಅಲ್ವಾ, ತುಂಬ ಒಂದು ವಾರಾನ್ಗಟ್ಟಲೆ ನಡೆಯುತ್ತೆ ಜಾತ್ರೆ. ಹಾಗಾಗಿ ಎಲ್ಲ ಹೆಣ್ಮಕ್ಳು, ಅಕ್ಕಪಕ್ಕದವರು ಮತ್ತು ಭಕ್ತಾದಿಗಳು ಎಲ್ಲ ಸಹ ಬಂದಿರ್ತಾರೆ. ದೇವರಿನ್ನೂ ಮಡ್ಲಕ್ಕಿ ಮುಗಿಸ್ಕೊಂಬಂದಿರಲಿಲ್ಲ, ಹಾಗಾಗಿ ಇನ್ನೂ ಬಾಯಿ ಬೀಗ ಚುಚ್ಚೋದು ಲೇಟ್ ಇತ್ತಲ್ವ. ನಾವಿಲ್ಲಿ ದೇವರು ತೂಗು ಎಲ್ಲ ಇದು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು, ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತಾಯಿದ್ರು ಹೂವಿಂದು. ಅಲ್ಲೆಲ್ಲ ಮುಗಿಸಿ ನಾವು ಪುರಿ ತೊಗೊಳ್ಳೋಣ ಖಾರ ಪುರಿನ ಅಂತ ಬಂದ್ವಿ. ಜಾತ್ರೆಯಲ್ಲಿ ಅಷ್ಟೇ ಅಲ್ವಾ, ಖಾರ ಪುರಿ. ಮತ್ತು ಇಲ್ಲಿ ನನ್ನ ಮಗಳು ಉಂಗುರ ತಾಂತೀನಿ ಅಂತ ಬಂದಳು.
कात्यायनी महामाये खड्गबाणधनुर्धरे खड्गधारिणि चण्डि श्री दुर्गा देवी नमोऽस्तु ते कात्यायनी।
जय जय हे महिषासुरमर्दिनि रम्यकपर्दिनि शैलसुते।
ತೇರೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಮ್ಮ ಅತ್ತೆ ಮಕ್ಕಳು ಸಿಕ್ಕಿದ್ರು, ಮೊಮ್ಮಕ್ಕಳು. ಅವರು ಸಹ ಜಾತ್ರೆಗೆ ಬಂದಿದ್ದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೊರಟ್ವಿ. ಹೊರಟು ಶ್ರೀಪುರಕ್ಕೆ ಬಂದ್ವಿ. ಅಲ್ಲಿ ನಮ್ಮ ಮಗಳು ಫ್ರೆಂಡು ಅವರ ಅಮ್ಮನೂ ಸಹ ಪರಿಚಯ ನನಗೆ. ನಮ್ಮ ಮನೆಯವ್ರಿಗೆ ಟ್ಯಾಕ್ಟ್ರಿ ಸಹ ಕೊಟ್ಟಿದ್ದಾರೆ ಅವ್ರಿಗೆ. ಅವ್ರ ಮನೆಗೆ ಬಂದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಸ್ಕೊಂಡು ಅವ್ರನ್ನೆಲ್ಲ. ನನ್ನ ಮಗಳು ನನ್ನ ಎಕ್ಸಾಮ್ ಇತ್ತು ನಾಳೆ ಸೋಮವಾರ, ಹಾಗಾಗಿ ಅವರಿಬ್ಬರು ಓದಿದೆಯಾ ಹೆಂಗೆ ಅಂತ ಮಾತಾಡಿಸ್ಕೊಂಡು ಕೂತಿದ್ರು. ಇಲ್ಲಿ ನಮ್ಮ ಮನೆಯವ್ರು ಎಲ್ಲೋದ್ರು ಮಾತು ಮಾತು ಜಾಸ್ತಿ ಸ್ವಲ್ಪ, ಹಾಗಾಗಿ ಇವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ಇವಳು ನನ್ನ ಮಗಳು ಫ್ರೆಂಡು. ಅವಳು ಇವಳ ಹತ್ರ ಕ್ವಶನ್ ಆನ್ಸರೆಲ್ಲ ಕೇಳ್ತಾಯಿದ್ಲು, ಇದು ಓದಿದೀಯಾ ಅದು ಓದಿದೀಯಾ ಅಂತ. ಅವಳ ಹತ್ರ ಮಾತಾಡಿಸ್ಕೊಂಡು ಮಾತಾಡ್ಕೊಂಡು. ನಮ್ಮ ಮಗಳು ಫ್ರೆಂಡು, ಫ್ರೆಂಡ್ ಅವ್ರ ಅಮ್ಮ, ನನಗೂ ಸಹ ಫ್ರೆಂಡ್ ಅವರು. ಫೋನ್ ಮಾಡ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ, ಚೆನ್ನಾಗಿರುತ್ತೆ, ಕ್ಲೋಸಾಗಿರ್ತಾರೆ. ಅವ್ರ ಮನೆ ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಫೋಟೋ ಎಲ್ಲ ತಕ್ಕಂತ ಇದ್ದೆ ನಾನು, ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅವ್ರು ಲೈಟ್ ಹಾಕ್ತಾಯಿದ್ರು ಮಾಡ್ಕೊ ಮಮತಾ ಅಂತ ಹೇಳಿ. ಅವ್ರ ಮನೆ ಸ್ವಲ್ಪ ಆಚೆ ಇರೋದು, ತೋಟದಲ್ಲಿ. ಅವ್ರ ಮನೆ ಹತ್ರ ವ್ಯೂ ಈ ಥರ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಜಲಧಿ ನಿಲಯ ಅಂತ ಹೇಳಿ ಎರಡು ಪೋರ್ಷನ್ ಕಟ್ಸಿದ್ದಾರೆ ಅವರು. ಜನ ಮೂರು ಜನ ಮಕ್ಕಳಲ್ವ, ಹಾಗಾಗಿ ಎರಡು ಪೋರ್ಷನ್ ಕಟ್ಸಿದ್ದಾರೆ. ಚೆನ್ನಾಗೈತೆ ಮನೆ. ಅದೆಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಹೊರಟು ಅಲ್ಲೇ ಒಂದು 9-10 ಗಂಟೆನೇ ಆಗಿತ್ತು ನಾವು ಹೊರಟು ಬರೋಷ್ಟೊತ್ತಿಗೆ. ಅಲ್ಲಿಂದ ಊರಿಗೆ ಬಂದ್ವಿ, ಎಕ್ಲುಕಟ್ಟೆಗೆ. ನಮ್ಮ ಕಲಮ್ಮ ಕಡಲೆಕಾಯಿ ಎಲ್ಲ ಸುಲಿತಾ ಇತ್ತು. ನಮ್ಮ ಅಕ್ಕ ಆಗ್ಬೇಕು ಇವರು. ನಮ್ಮ ಮಂಜಣ್ಣಯ್ಯ ಖಾರ ಪುರಿ ತಂದು ಕೊಟ್ಟಿದ್ನಲ್ವ, ಜಾತ್ರೆಲಿ ತಗೊಂಡು ಬಂದಿದ್ದೆ, ಅದನ್ನು ಹಾಕ್ಕೊಟ್ಟಿದ್ದೆ, ತಿಂತಾ ಕೂತಿದ್ರು. ಒಂದು ನಾಯಿ ಸಾಕಿದ್ರು, ಅದು ಇವಣ್ಣ ಖಾರ ಪುರಿ ತಿಂತಿರೋದಕ್ಕೆ ನಂಗೆ ಕೊಡಲಿಲ್ಲ ಅಂತ ಒಳಗಡೆನೇ ಬರ್ತಾಯಿತ್ತು. ಅದಕ್ಕೂ ಸಹ ತಗೊಂಡೋಗಿ ಹಾಕಿ ಬುಜ್ಜಿ ಅಂತ ಹೆಸ್ರಿಟ್ಟವ್ರು ಇದಕ್ಕೆ. ಚೆನ್ನಾಗಿತ್ತು ಒಳ್ಳೆ ನಾಯಿ. ಆಚೆ ಎಲ್ಲ ತಗೊಂಡೋಗಿ ಹಾಕ್ತಾಯಿತ್ತು. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.